ನಮಸ್ತೆ ವೀಕ್ಷಕರೇ, iTV Kannada ನ್ಯೂಸ್ಗೆ ಸ್ವಾಗತ. ನಾನು ಮಧು. ರೌಡಿ ಶೆಟ್ಟರ್ ಲಕ್ಷ್ಮಣ್ ಕೊಲೆ ಪ್ರಕರಣ ದಿನಕ್ಕೊಂದು ತಿರುವು ಪಡಿತಾ ಇದೆ.
ರೌಡಿ ಶೀಟರ್ ಲಕ್ಷ್ಮಣ್ ಕೊಲೆ ಪ್ರಕರಣ ಈಗ ದಿನಕ್ಕೊಂದು ತಿರುವು ಪಡಿತಾ ಇದೆ. ಕಳೆದ ದಿನವಷ್ಟೇ ಆರೋಪಿ ವರ್ಷಿಣಿ ತನ್ನ ಪ್ರಿಯಕರನಿಗೆ ಗೊತ್ತಿಲ್ಲದೆ ಮೃತ ಲಕ್ಷ್ಮಣನನ್ನು ಪ್ರೀತಿ ಮಾಡುತ್ತಿದ್ದಳು ಎಂದು ಸಿಸಿಬಿ ಪೊಲೀಸರು ತಿಳಿಸಿದ್ರು. ಆದರೆ ಇದೀಗ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಪರಮಾಪ್ತ ಪುತ್ರನ ಜೊತೆ ಕೂಡ ಲವ್ವಿ ಡವ್ವಿ ಇಟ್ಟುಕೊಂಡಿದ್ದಾಳೆಂದು ಪೊಲೀಸರು ಶಂಕೆ ಮಾಡಿದ್ದಾರೆ. ಆರೋಪಿ ವರ್ಷಿಣಿಗೆ ಮಂಡ್ಯದ ಪ್ರಭಾವಿ ಶಾಸಕರ ಪುತ್ರನ ಜೊತೆ ಸಂಬಂಧ ಇರುವುದು ತನಿಖೆ ವೇಳೆ ಬೆಳಕಿಗೆ ಬಂದಿದ್ದು, ರೌಡಿ ಶೀಟರ್ ಲಕ್ಷ್ಮಣ್ ಕೊಲೆ ಹಿಂದಿನ ರಹಸ್ಯ ಈಗ ಮತ್ತಷ್ಟು ಬಯಲಾಗ್ತಾ ಇದೆ. ಇತ್ತ ಸಿಸಿಬಿ ಪೊಲೀಸರು ಕೊಲೆಯಾದ ರೌಡಿ ಲಕ್ಷ್ಮಣ್ಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ಚುರುಕುಗೊಳಿಸಿದ್ದಾರೆ. ಈ ವೇಳೆ ಆರೋಪಿ ವರ್ಷಿಣಿಯ ಫೋನ್ ಪರಿಶೀಲನೆ ಮಾಡಿದಾಗ ಶಾಸಕರೊಬ್ಬರ ಪುತ್ರನ ಹಾಗೂ ವರ್ಷಿಣಿ ನಡುವಿನ ಕಾಲ್ ಡೀಟೇಲ್ಸ್ ಈಗ ಹೊರಬಿದ್ದಿದೆ. ಇದೀಗ ಪೊಲೀಸರು ಅದನ್ನ ತನಿಖೆಗೆ ಒಳಪಡಿಸಿದ್ದು, ಈಗ ಸಿಸಿಬಿ ಪೊಲೀಸರು ತನಿಖೆಯನ್ನ ಇನ್ನಷ್ಟು ಚುರುಕುಗೊಳಿಸಿದ್ದಾರೆ. ಒಂದು ವೇಳೆ ಲಕ್ಷ್ಮಣ್ ಕೊಲೆ ಕೇಸ್ನಲ್ಲಿ ಶಾಸಕನ ಪುತ್ರ ಕೈವಾಡ ಇರುವುದು ಸಾಬೀತಾದರೆ ಪುತ್ರನಿಗೆ ಕಂಟಕ ಎದುರಾಗಲಿದ್ದು, ಪ್ರಭಾವಿ ಶಾಸಕರ ಪುತ್ರನನ್ನ ತನಿಖೆಗೆ ಒಳಪಡಿಸುವ ಸಾಧ್ಯತೆಯೂ ಕೂಡ ಇದೆ.
ಇಂದು ಬೆಳ್ಳಂಬೆಳಗ್ಗೆ ಆದಾಯ ತೆರಿಗೆ ಅಧಿಕಾರಿಗಳ ದಾಳಿ. ಖಾಸಗಿ ಹೋಟೆಲೊಂದರಲ್ಲಿ ದಾಳಿ ನಡೆಸಿದ IT ಅಧಿಕಾರಿಗಳು. ಆನಂದರಾವ್ ಸರ್ಕಲ್ ಬಳಿ ಇರುವ ರಾಜಕಮಲ್ ಹೋಟೆಲ್ ಮೇಲೆ ದಾಳಿ. ದಾಳಿ ವೇಳೆ ಕೋಟ್ಯಾಂತರ ರೂಪಾಯಿ ಪತ್ತೆ. ಹಣದ ಬಗ್ಗೆ ದಾಖಲಾತಿ ಕೇಳುತ್ತಿರುವ IT ಅಧಿಕಾರಿಗಳು. ಈ ಹಣವು ಪ್ರಭಾವಿ ರಾಜಕೀಯ ವ್ಯಕ್ತಿಯೊಬ್ಬರಿಗೆ ಸೇರಿರುವ ಹಣವಿರಬಹುದೆಂದು ಶಂಕೆ. IT ಅಧಿಕಾರಿಗಳಿಂದ ಪರಿಶೀಲನೆ. ಸುಮಾರು 2 ಕೋಟಿ ಹಣವಿರಬಹುದೆಂದು ಪತ್ತೆ. ಈ ಹಣವು ನಾರಾಯಣಗೌಡ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಎಇರವರಿಗೆ ಸೇರಿರಬಹುದೆಂದು ಅನುಮಾನ ವ್ಯಕ್ತವಾಗಿರಬಹುದೆಂದು ಹಾಗೂ ಇದು ಸಚಿವ ಕೃಷ್ಣ ಬೈರೇಗೌಡರವರಿಗೆ ಸೇರಿರಬಹುದು. ಸದ್ಯದಲ್ಲಿ ಎಲ್ಲ ನಾರಾಯಣಗೌಡ ಎಸ್ಕೇಪ್ ಆಗಿದ್ದಾರೆ. ಡ್ರೈವರ್ IT ಅಧಿಕಾರಿಗಳ ಬಲೆಗೆ.
ಇದಿಷ್ಟು ಈವರೆಗಿನ ಸುದ್ದಿ. ಮುಂದಿನ ಸುದ್ದಿ ಅಪ್ಡೇಟ್ಗಾಗಿ ನೋಡ್ತಾ ಇರಿ iTV Kannada news.